ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಂಗಳೂರಿನ ದೇವನಹಳ್ಳಿಯಲ್ಲಿಂದು SAP labs India innovation park ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ IT BT ಸಚಿವ ಪ್ರಿಯಾಂಕ್ ಖರ್ಗೆ ಹಾಗೂ ಸ್ಯಾಪ್ ಲ್ಯಾಬ್ನ ಮುಖ್ಯಸ್ಥರು ಹಾಗೂ ಅಧಿಕಾರಿಗಳು ಭಾಗವಹಿಸಿದ್ದರು. ನಂತರ ಮುಖ್ಯಮಂತ್ರಿ, ಇಂದು 41 ಎಕರೆ ಪ್ರದೇಶದಲ್ಲಿ sap ಲ್ಯಾಬ್ಸ್ India ನಾವೀನ್ಯತಾ ಪಾರ್ಕ್ ಉದ್ಘಾಟನೆಗೊಂಡಿದೆ.
All guests and invitees, friends from media,
ಇದು ಕೇವಲ ಪಾರ್ಕ್ನ ಉದ್ಘಾಟನೆಯಲ್ಲ, ಭಾರತದ ತಾಂತ್ರಿಕ ಮತ್ತು ನಾವೀನ್ಯತೆಯ ಶಕ್ತಿ ಕೇಂದ್ರವಾಗಿರುವ ಕರ್ನಾಟಕದಲ್ಲಿ ಹೊಸ ಅಧ್ಯಾಯದ ಆರಂಭವಾಗಿದೆ.
and ladies and gentlemen. It's an honor to address this distinguished gathering at the inaugural ceremony of the SAP Labs India Innovation Park in Devanahalli, Bengaluru.
Bengaluru ಇಂದು ಕೇವಲ silicon ಕಣಿವೆಯಾಗಿ ಉಳಿದಿಲ್ಲ, ಇದು ನಾವೀನ್ಯತೆಯ ಕೇಂದ್ರವಾಗಿದೆ ಮತ್ತು ಯುವ ತಂತ್ರಜ್ಞರ ಕನಸಿನ ತಾಣವಾಗಿದೆ. ಜಾಗತಿಕ ಉದ್ದಿಮೆಗಳು ಇತ್ತ ದೃಷ್ಟಿ ಬೀರಿದ್ದು, ಭವಿಷ್ಯವನ್ನು ಕಂಡುಕೊಳ್ಳಲು ಬೆಂಗಳೂರನ್ನು ಅರಸುತ್ತಿವೆ ಎಂದರು.
I extend my warmest greetings to all of you.
ಭಾರತದ IT ರಾಜಧಾನಿಯಾಗಿದ್ದ ಬೆಂಗಳೂರು ಇದೀಗ ಜ್ಞಾನದ ರಾಜಧಾನಿ, ಕೃತಕ ಬುದ್ಧಿಮತ್ತೆ ಮತ್ತು quantum ರಾಜಧಾನಿಯಾಗಿ ಪರಿವರ್ತನೆಗೊಂಡಿದೆ.
Today, we stand at the threshold of new chapter in Karnataka's journey as a global hub for innovation and technology.
21ನೇ ಶತಮಾನದಲ್ಲಿ ಸಾಕಷ್ಟು ಪ್ರಗತಿ ಸಾಧಿಸುತ್ತಿದ್ದು, ಭಾರತದ ಜಿಡಿಪಿಗೆ Karnataka 8% ಕೊಡುಗೆ ನೀಡುತ್ತಿದೆ ಮತ್ತು ಒಟ್ಟು ರಫ್ತು ವಹಿವಾಟಿನಲ್ಲಿ 35% ಪಾಲನ್ನು ಹೊಂದಿದೆ ಎಂದು ಅವರು ಹೇಳಿದರು.
The SAP Labs India Innovation Park is not just a campus, it is a bold statement of Bengalore's leadership as India's technology and innovation capital. This 41 acres of Center of Excellence in Devanahalli is a testament to Karnataka's unique strengths, our tech-savvy talent, world-class infrastructure, and progressive policies that makes our state a magnet for global investment.